ಹಾಯ್, ನಮಸ್ಕಾರ. all in one anukarna channel ಗೆ ಸ್ವಾಗತ. ಈ ದಿನ ತುಂಬಾ ರುಚಿಯಾದಂಥ ಜ್ಯೂಸಿಯಾಗಿರುವಂಥ ಚಂಪಾಕಲಿನ ಮನೆಯಲ್ಲೇ ಯಾವ ರೀತಿ ಸುಲಭವಾಗಿ ಮಾಡ್ಕೋಬೋದು ಅಂತ ನೋಡೋಣ. ಸರಿಯಾದ ಅಳತೆ ಮತ್ತು ವಿಧಾನದಲ್ಲಿ ಮಾಡಿದ್ರೆ ತುಂಬಾ ರುಚಿಯಾದಂಥ ಚಂಪಾಕಲಿನ ಯಾರು ಬೇಕಾದರೂ ಮಾಡ್ಬೋದು. ಈಗ ಚಂಪಾಕಲಿ ಮಾಡೋದಕ್ಕೆ 2 ಲೀಟ್ರಷ್ಟು ಗಟ್ಟಿ ಹಾಲನ್ನು ತೊಗೊಂಡಿದ್ದೀನಿ. 1 ಲೀಟ್ರಲ್ಲೂ ಮಾಡ್ಕೊಬೋದು. 1 ಲೀಟ್ರಲ್ಲಿ ಮಾಡಿದ್ರೆ ಒಂದು 10 ದೊಡ್ಡ ಸೈಜಿಂದಾದರೆ ಒಂದು 10 ಚಂಪಾಕಲಿ ಆಗುತ್ತೆ. ಸ್ವಲ್ಪ ಮೀಡಿಯಮ್ ಸೈಜ್ದಾದರೆ 14ರಿಂದ 15 ಮಾಡ್ಕೊಬೋದು. ಈಗ ಹಾಲನ್ನು ಒಂದು ಬಟ್ಲಿಗೆ ಸೇರಿಸ್ತಾ ಇದ್ದೀನಿ. ಇದನ್ನು ಕಾಯೋದಕ್ಕೆ ಇಡಬೇಕು. ಹಾಲನ್ನು ಒಡೆಸೋದಕ್ಕೋಸ್ಕರ ವಿನೆಗರ್ ಅಥವಾ ನಿಂಬೆಹಣ್ಣು ಯಾವುದಾದ್ರೂ ಉಪಯೋಗಿಸ್ಬೋದು. ನಾನು ವಿನೆಗರ್ ಇತ್ತು ಅದನ್ನು ತೊಗೊಂಡಿದ್ದೀನಿ. ವಿನೆಗರ್ ಇಲ್ಲ ಅಂದರೆ ನಿಂಬೆಹಣ್ಣನ್ನು ಉಪಯೋಗಿಸ್ಕೊಬೋದು. ಈಗ ಒಂದು ಕಪ್ನಲ್ಲಿ ಒಂದು 3-4 ಟೇಬಲ್ ಸ್ಪೂನಷ್ಟು ವಿನೆಗರನ್ನು ಸೇರಿಸ್ಕೊಂಡು ಅದಕ್ಕೆ ಒಂದು 4-5 ಸ್ಪೂನಷ್ಟು ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಡೈರೆಕ್ಟಾಗಿ ವಿನೆಗರ್ನ ಸೇರಿಸ್ಬಾರ್ದು, ಈ ರೀತಿ ನೀರಲ್ಲಿ ಡೈಲ್ಯೂಟ್ ಮಾಡಿ ಸೇರಿಸ್ಬೇಕು. ನಿಂಬೆಹಣ್ಣು ಅಷ್ಟು ಒಂದು ನಿಂಬೆಹಣ್ಣಿನ ರಸಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಸೇರಿಸ್ಕೋಬೇಕು. ಹಾಲನ್ನ ಅವಾಗವಾಗ ತಿರುಗಿಸ್ಕೊಡ್ತಾ ಇರಬೇಕು, ಕೆನೆ ಕಟ್ಟೋದಕ್ಕೆ ಬಿಡಬಾರ್ದು. ನೋಡಿ, ಈಗ ಹಾಲು ಉಕ್ಕು ಬರ್ತಾ ಇದೆ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ ತಕ್ಷಣ ವಿನೆಗರ್ ನೀರನ್ನು ಸೇರಿಸ್ಬಾರ್ದು. ಒಂದು 5-6 ನಿಮಿಷ ಬಿಟ್ಟು ಸ್ವಲ್ಪ ತಣ್ಣಕ್ಕಾದ್ಮೇಲೆ ವಿನೆಗರ್ ನೀರನ್ನು ಸೇರಿಸ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ವಿನೆಗರ್ ನೀರನ್ನು ಸೇರಿಸ್ತಾ ಇದ್ದೀನಿ. ಹಾಲು ಒಡೆಯೋವರೆಗೂ ನೀರನ್ನು ಸೇರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಅಕಸ್ಮಾತ್ ನಾವು ಮಿಕ್ಸ್ ಮಾಡಿರುವಂಥ ನೀರೆಲ್ಲ ಖಾಲಿಯಾಗಿ ಹಾಲು ಒಡಿಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸೇರಿಸ್ಬೋದು. ಒಂದೊಂದು ಹಾಲು ಸ್ವಲ್ಪ ಲೇಟ್ ಆಗುತ್ತೆ, ಒಂದೊಂದು ಹಾಲು ಬೇಗ ಹೊಡ್ಕೊಳ್ಳುತ್ತೆ. ಈಗ ನೋಡಿ, ಈ ರೀತಿ ನೀರೆಲ್ಲ ಬಿಟ್ಕೊಂಬಿಡ್ಬೇಕು, ಅಷ್ಟು ಮಾತ್ರ ಹೊಡ್ಕೋಬೇಕು. ಈಗ ಇದನ್ನೆಲ್ಲ ಶೋಧಿಸ್ಕೊಬೇಕು. ಒಂದು ಕಾಟನ್ ಬಟ್ಟೆಯಲ್ಲಿ ಶೋಧಿಸ್ಕೊಬೋದು, ತೆಳುವಾಗಿರುವಂಥ ಕಾಟನ್ ಬಟ್ಟೆಯಲ್ಲಿ ಶೋಧಿಸ್ಕೊಬೋದು. ಇಲ್ಲಾಂದರೆ ಈ ರೀತಿ ಫಿಲ್ಟರಲ್ಲಿ ಶೋಧಿಸ್ಕೋಬೋದು. ನೋಡಿ, ಈ ರೀತಿ ದೊಡ್ಡ ಬಟ್ಲು ಕೆಳಗಡೆ ಇಟ್ಕೊಂಡು ಅದ್ರ ಮೇಲೆ ಒಂದು ಬಟ್ಲು ಇಟ್ಕೊಂಡು ಈ ರೀತಿ ಫಿಲ್ಟ್ರನ್ನ ಇಟ್ಕೊಂಡು ಕಾದಿರೋ ಹಾಲು ಹೊಡ್ಕೊಂಡಿತ್ತು ಅದನ್ನೆಲ್ಲ ಹಾಕ್ಕೊಂಡು ಈ ರೀತಿ ಶೋಧಿಸ್ಕೊತಾ ಇದ್ದೀನಿ. ಈ ನೀರೆಲ್ಲ ಶೋಧಿಸಿದ್ದಾದಮೇಲೆ ಇದಕ್ಕೆ ತಣ್ಣೀರನ್ನು ಮಿಕ್ಸ್ ಮಾಡ್ಕೊಬೇಕು. 1 ಲೀಟ್ರಷ್ಟು ತಣ್ಣೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಯಾಕಂದರೆ ಇದರಲ್ಲಿ ಹುಳಿ ಅಂಶ ಇರುತ್ತಲ್ಲ, ಅದೆಲ್ಲ ಹೋಗಬೇಕು. ಅದಕ್ಕೋಸ್ಕರ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ಈಗ ನೀರಲ್ಲಿ ಚೆನ್ನಾಗಿ ತೊಳೆದಿದ್ದಾದಮೇಲೆ ಇದು ನೀರೆಲ್ಲ ಹಿಂಡ್ಕೊಂಬಿಡ್ಬೇಕು. ಈಗ ಈ ಪನ್ನೀರನ್ನು ಒಂದು ತೆಳುವಾಗಿರುವಂಥ ಕಾಟನ್ ಬಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ನೀರೆಲ್ಲ ಹಿಂಡ್ಕೊಂಬಿಡ್ಬೇಕು. ಈ ಸ್ಟ್ರೈನರಲ್ಲಿ ಅಷ್ಟು ನೀರೆಲ್ಲ ಹೋಗೋದಿಲ್ಲ, ಅದಕ್ಕೋಸ್ಕರ ಈ ಬಟ್ಟೆಯಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ನೀರೆಲ್ಲ ಹೋಗೋವರೆಗೂ ಹಿಂಡ್ಕೋಬೇಕು. ನೀರಿನ ಅಂಶ ಇರಬಾರ್ದು ಅದರಲ್ಲಿ. ಇದೆಲ್ಲ ನೀರೆಲ್ಲ ಹಿಂಡಿದ್ದಾದಮೇಲೆ ಒಂದು ದಪ್ಪ ಕಾಟನ್ ಟವಲ್ ಇದ್ದರೆ ಅದ್ರ ಸುತ್ತು ಸುತ್ತಬಿಟ್ಟು ಹಾಗೇನೂ ಇಡ್ಬೋದು, ಅಥವಾ ಈ ರೀತಿ ಮಾಡಿಬಿಟ್ಟು ಒಂದು ಬಟ್ಲ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ಏನಾದರೂ ಭಾರ ಇಟ್ಬಿಟ್ಟು ಒಂದು ಅರ್ಧ ಗಂಟೆ ಹೊತ್ತು ಬಿಡಬೇಕು. ನೀರೆಲ್ಲ ಪೂರ್ತಿಯಾಗಿ ಡ್ರೈ ಆಗೋಷ್ಟರಲ್ಲಿ ಸಕ್ಕರೆಯನ್ನು ಅಳತೆ ಮಾಡಿ ಒಂದು ಬಟ್ಲಿಗೆ ಸೇರಿಸ್ಕೊತಾ ಇದ್ದೀನಿ. ಈ ಬಾಕ್ಸು 1 kg box, ಇದರಲ್ಲಿ 3/4 kgಯಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. 2 ಲೀಟ್ರ್ ಹಾಲಿಗೆ 3/4 kgಯಷ್ಟು ಸಕ್ಕರೆನ ತೊಗೋಬೇಕು. ಅದಕ್ಕೆ 3 ಲೀಟ್ರ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ.
ನೀರನ್ನು ಸೇರಿಸ್ಬಿಟ್ಟು ಅದಕ್ಕೆ ಒಂದು 3 ಏಲಕ್ಕಿನ ಸ್ವಲ್ಪ ಚೆನ್ನಾಗಿ ಜಜ್ಜಿಬಿಟ್ಟು ಸೇರಿಸ್ತಾ ಇದ್ದೀನಿ. ಇದನ್ನು ಕಾಯೋದಕ್ಕೆ ಇಡಬೇಕು. ಫ್ಲೇಮ್ನ ಸಿಮ್ನಲ್ಲಿ ಇಟ್ಬಿಟ್ಬಿಟ್ರೆ ಇದೆಲ್ಲ ಪನ್ನೀರೆಲ್ಲ ನಾದ್ಕೊಂಡೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಆ ಸಕ್ಕರೆಯೂ ಕಾಯುತ್ತೆ. ಈಗ ಪನ್ನೀರನ್ನು ಒಂದು ಅಗಲವಾಗಿರೋಂಥ ತಟ್ಟೆಗೆ ಸೇರಿಸ್ಕೊಂಡು ಅದಕ್ಕೆ 1 ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಸೇರಿಸಿದ್ದೀನಿ. 1 ಸ್ಪೂನಷ್ಟು ಚಿರೋಟಿ ರವೆನ ಸೇರಿಸ್ಕೋಬೇಕು. 2 ಲೀಟ್ರಿಗಾದರೆ ಒಂದೊಂದು ಸ್ಪೂನ್ ತೊಗೋಬೇಕು. 1 ಲೀಟ್ರ್ ಹಾಲ್ಗಾದರೆ ಅರ್ಧ ಅರ್ಧ ಸ್ಪೂನನ್ನು ತಗೋಬೇಕು. ನೋಡಿ, ಇದನ್ನು ಪನ್ನೀರನ್ನು ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡ್ರೇ ಅದು ಚಂಪಾಕಲಿ ಚೆನ್ನಾಗಿ ಬರೋದಿಲ್ಲ, ಅಂದರೆ ಚೆನ್ನಾಗಿ ಬರೋದಿಲ್ಲ. ನೋಡಿ, ಈ ರೀತಿ ಅಂಗೈ ಸಹಾಯದಿಂದ ಚೆನ್ನಾಗಿ ನಾದ್ಕೋಬೇಕು. ಪನ್ನೀರು ಬೆಣ್ಣೆ ಥರ ಸಾಫ್ಟಾಗಿ ಆಗಬೇಕು, ಅಲ್ಲಿವರೆಗೂ ನಾದ್ಕೊಬೇಕು. ಒಂದು 10 ನಿಮಿಷ ಆದರೂ ಚೆನ್ನಾಗಿ ನಾದ್ಕೋಬೇಕು. ಈಗ ಉಂಡೆಗಳನ್ನ ಮಾಡ್ಕೋತಾ ಇದ್ದೀನಿ. ನೋಡಿಕೊಂಡು ಎಷ್ಟು ನಮ್ಮ ಸೈಜ್ ಯಾವ ಸೈಜಿಗೆ ತೊಗೊತೀವಿ ಆ ಸೈಜ್ಗೆ ತಕ್ಕಂಗೆ ಉಂಡೆನ ಮಾಡ್ಕೋಬೇಕು. ಸಕ್ಕರೆ ಪಾಕಕ್ಕೆ ಹಾಕಿದಾಗ ಡಬಲ್ ಸೈಜ್ ಆಗಿಬಿಡುತ್ತೆ, ನೋಡಿಕೊಂಡು ಸೈಜನ್ನು ಮಾಡ್ಕೋಬೇಕು. ಜಾಮೂನ್ ಮಾಡ್ಕೋತೀವಿ ಅದೇ ರೀತಿ ಉಂಡೆನ ಚೆನ್ನಾಗಿ ಕೈಯಲ್ಲಿ ಈ ಥರ ರೌಂಡಾಗಿ ಮಾಡಿಕೊಂಡು ಆಮೇಲೆ ಸಿಲಿಂಡರ್ ಶೇಪನ್ನು ಕೊಟ್ಕೋಬೇಕು. ಎಲ್ಲೂ ಬಿರುಕು ಬಿಟ್ಕೊಂಡಿರಬಾರ್ದು, ನೈಸಾಗಿ ಮಾಡ್ಕೋಬೇಕು. ಈ ರೀತಿ ನೈಸಾಗಿ ಬರಬೇಕು ಅಂದರೆ ನಾವು ಚೆನ್ನಾಗಿ ಪನ್ನೀರನ್ನು ನಾದ್ಕೊಂಡಿದ್ರೆ ನೋಡಿ ಈ ರೀತಿ ನೈಸಾಗಿ ಬರುತ್ತೆ, ಎಲ್ಲೂ ಬಿರುಕು ಬಿಟ್ಕೊಂಡಿರೋದಿಲ್ಲ. ಈಗ ನೋಡಿ, ಸಕ್ಕರೆ ಪಾಕನ ಇಟ್ಟಿದ್ನೆಲ್ಲ ಕಾಯೋದಕ್ಕೆ, ಅದು ಇನ್ನೂ ಕಾಯ್ತಾ ಇದೆ. ಚೆನ್ನಾಗಿ ಮರಳಬೇಕು. ಚೆನ್ನಾಗಿ ಕುದಿಯೋವಾಗ ಈ ಉಂಡೆಗಳನ್ನ ಸೇರಿಸ್ಕೋಬೇಕು. ಸ್ವಲ್ಪ ವೈಟ್ ಕಲರನ್ನು ಮಾಡ್ಕೊಂಡಿದ್ದೀನಿ, ಇನ್ನು ಸ್ವಲ್ಪಕ್ಕೆ ಫುಡ್ ಕಲರನ್ನು ಉಪಯೋಗಿಸಿದ್ದೀನಿ, ಸ್ವಲ್ಪ ಲೈಟಾಗಿ ಕಲರ್ ಬರಲಿ ಅಂತ. ಇದು ಫುಡ್ ಕಲರನ್ನು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸಕ್ಕರೆ ಪಾಕಕ್ಕೆ ಹಾಕಿದ್ರೆ ಎಲ್ಲನೂ ಒಂದೇ ಕಲರಲ್ಲಿ ಇರುತ್ತೆ ಮತ್ತು ಕಲರು ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಈ ರೀತಿ ಮಾಡೋದ್ರಿಂದ ಕಲರ್ ಅಷ್ಟು ಚೆನ್ನಾಗಿ ಅಂಟ್ಕೊಳ್ಳೋದು, ಸ್ವಲ್ಪ ಹೆಚ್ಚಿಗೆ ಹಾಕ್ಕೋಬೇಕು ಕಲರನ್ನು. ಈಗ ನೋಡಿ, ಸ್ವಲ್ಪ ಎಲ್ಲ ಚೆನ್ನಾಗಿ ನಾದ್ಕೊಂಡು ಮಿಕ್ಸ್ ಆಗಿದೆ ಕಲರೆಲ್ಲ. ಈಗ ಈ ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಕ್ಕರೆ ಪಾಕ ಕಾದಿದೆಯಲ್ಲ ಅಂತ ನೋಡೋಣ. ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ನಾವು ಈ ಉಂಡೆಗಳನ್ನ ಹಾಕುವಾಗ ಚೆನ್ನಾಗಿ ಕುದೀತಾ ಇರಬೇಕು, ಆವಾಗ ಉಂಡೆನ ಸೇರಿಸ್ಕೋಬೇಕು. ಒಂದೊಂದಾಗಿ ಈ ರೀತಿ ಹಾಕ್ತಾ ಇರಬೇಕು. ಫ್ಲೇಮ್ನ ಹೈಯಲ್ಲೇ ಇಟ್ಕೊಂಡಿರಬೇಕು, ಸ್ಲೋ ಅಥವಾ ಮೀಡಿಯಮ್ ಫ್ಲೇಮನ್ನು ಇಟ್ಕೋಬಾರ್ದು ಇದಕ್ಕೆ. ಈ ರೀತಿ ಹಾಕಿದ್ದಾದಮೇಲೆ ಒಂದು 5 ನಿಮಿಷ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. 5 ನಿಮಿಷ ಆದಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈಗ 10 ನಿಮಿಷ ಆಗಿದೆ. ನೋಡಿ, 1 to double size ಆಗಿಬಿಟ್ಟಿದೆ. ಈಗ ಎಲ್ಲ ಉಲ್ಟಾ ಮಾಡಿಬಿಟ್ಟು ಮತ್ತೆ ಇನ್ನೊಂದು 5 ನಿಮಿಷ ಬೇಯಿಸ್ಕೋಬೇಕು. ಒಟ್ಟಾಗಿ ಒಂದು 20 ನಿಮಿಷ ಬೇಯಿಸಬೇಕು ಸಕ್ಕರೆ ಪಾಕದಲ್ಲಿ. ನೋಡಿ, ಇದು ಅದಕ್ಕೆ ಇದಕ್ಕೆ ಬೇಯೋದಕ್ಕೆ ಒಂದು ಸ್ವಲ್ಪ ಅಗಲವಾಗಿರೋಂಥ ಮತ್ತು ಆಳವಾಗಿರೋಂಥ ಬಟ್ಲನ್ನು ತಗೋಬೇಕು. ತುಂಬ ಚಿಕ್ಕ ತಗೊಂಬಿಟ್ರೆ ಅವೆಲ್ಲ ಒಂದಕ್ಕೊಂದು ಅಂಟ್ಕೊಂಬಿಡುತ್ತೆ. ಕುದಿಯೋಕ್ಕಿಟ್ಟು 20 ನಿಮಿಷ ಆಗಿದೆ. ಈಗ ಇದೆಲ್ಲ ಚೆನ್ನಾಗಿ ಬೆಂದಿದೆ. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಇದರಲ್ಲೇ ಬಿಟ್ಬಿಡಬೇಕು. ಅದು ಸಕ್ಕರೆ ಪಾಕನೆಲ್ಲ ಎಳ್ಕೋಬೇಕು. 3ರಿಂದ 4 ಗಂಟೆ ಹೊತ್ತು ಬಿಟ್ಟರೆ ಚೆನ್ನಾಗಿ ನೆನೆಯುತ್ತೆ ಮತ್ತು ಸಕ್ಕರೆ ಪಾಕನ ಚೆನ್ನಾಗಿ ಹೀರ್ಕೊಳ್ಳುತ್ತೆ.
ನಾನು ಇದನ್ನು ರಾತ್ರಿಯೇ ಮಾಡಿಟ್ಟಿದ್ದೆ, ಹಾಗೆ ರಾತ್ರಿ ಎಲ್ಲ ನೆನೆಯೋದಕ್ಕೆ ಬಿಟ್ಬಿಟ್ಟೆ, ಆ ಪಾಕದಲ್ಲೇ ಬಿಟ್ಬಿಟ್ಟಿದ್ದೆ. ಈಗ ಇದು 100 ಗ್ರಾಮ್ನಷ್ಟು ಸಪ್ಪೆ ಕೋವನ ತೊಗೊಂಡಿದ್ದೀನಿ. ಸಪ್ಪೆ ಕೋವ ಆದರೂ ತೊಗೊಬೋದು, ಸ್ವೀಟ್ ಕೋವ ಆದರೂ ತೊಗೋಬೋದು. ಸಪ್ಪೆ ಕೋವ ತೊಗೊಂಡ್ರೆ ಅದಕ್ಕೆ ಸ್ವಲ್ಪ ಸಕ್ಕರೆ ಪಾಕನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವೀಟ್ ಕೋವ ಆದರೆ ಏನು ಮಿಕ್ಸ್ ಮಾಡೋಷ್ಟಿಲ್ಲ, ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ನೋಡಿ, ತುಂಬಾ ಸಾಫ್ಟಾಗಿದೆ ಮತ್ತು ಜ್ಯೂಸಿಯಾಗೂ ಇದೆ. ನಾವು ಸಕ್ಕರೆ ಮತ್ತು ನೀರನ್ನು ಸರಿಯಾದ ಅಳತೆಯಲ್ಲಿ ತೊಗೊಂಡಿಲ್ಲ ಅಂದರೆ ಅದು ಸಾಫ್ಟಾಗೂ ಬರುತ್ತೆ ಮತ್ತು ಜ್ಯೂಸಿಯಾಗಿರುತ್ತೆ. ಆದರೆ ಸ್ವೀಟು ಕಡಿಮೆ ಇರೋದ್ರಿಂದ ಕಡಿಮೆ ಇರುತ್ತೆ, ಅದಕ್ಕೋಸ್ಕರ ಅದು ತಿಂದವಾಗ ಬೆಂಡು ಥರ ಅನಿಸುತ್ತೆ, ರುಚಿ ಇರೋದಿಲ್ಲ. ಈಗ ನೋಡಿ, ಎಲ್ಲ ತೆಗೆದು ಒಂದು ಪ್ಲೇಟ್ಗೆ ಇಟ್ಕೊಂಡಿದ್ದೀನಿ. ಅದನ್ನು ಈ ರೀತಿ ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು, ಪೂರ್ತಿ ಕಟ್ ಮಾಡಬಾರ್ದು, ಸ್ವಲ್ಪ ಬಿಟ್ಟು ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಎಲ್ಲನೂ ಕಟ್ ಮಾಡಿದ್ದಾದಮೇಲೆ ನೋಡಿ, ಈ ರೀತಿ ಮಧ್ಯದಲ್ಲಿ ಕಟ್ ಮಾಡಿರೋ ಹತ್ರ ಕೋವಾನ ಫಿಲ್ ಮಾಡ್ಕೋಬೇಕು. ಎಲ್ಲನೂ ಇದೇ ರೀತಿ ಫಿಲ್ ಮಾಡಿ ಇಟ್ಕೋಬೇಕು. ಇದ್ರ ಮೇಲೆ ಚೆರಿ ಫ್ರೂಟನ್ನು ಇಟ್ಕೋಬೋದು. ಚೆರಿ ಫ್ರೂಟ್ ಇಲ್ಲ ಅಂದರೆ ಡ್ರೈ ಫ್ರೂಟ್ಸ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಮೇಲೆ ಇಟ್ಕೋಬೋದು. ಸುಮ್ಮನೆ ಡೆಕೋರೇಷನ್ಗೋಸ್ಕರ ಇಡಬೇಕು, ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ. ತುಂಬಾ ರುಚಿಯಾದಂಥ ಬೆಂಗಾಲಿ ಸ್ವೀಟ್ಸ್ಗಳಲ್ಲೇ ತುಂಬಾ ಫೇಮಸ್ ಆದಂಥ ಚಂಪಾಕಲಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.